ಕುಮಟಾ ತಾಲೂಕಿನ ಮಿರ್ಜಾನ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಬೇಡ್ಕರ್ ಭವನದ ಎದುರು ಬೃಹತ್ ಅರಣ್ಯವಾಸಿಗಳ ಕಾನೂನು ಜಾಗೃತ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಜಾಥಾವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್, ಅಜ್ಞಾನ ಮತ್ತು ಕಾನೂನು ತಿಳುವಳಿಕೆ ಕೊರತೆಯಿಂದ ಅರಣ್ಯ ಭೂಮಿ ಹಕ್ಕಿನಿಂದ ವಂಚಿತರಾಗುವ ಅರಣ್ಯವಾಸಿಗಳಿಗೆ ಕಾನೂನು ಜಾಗೃತ ಮತ್ತು ಜ್ಞಾನವನ್ನು ವೃದ್ಧಿಸುವ ಉದ್ದೇಶದಿಂದ ಅರಣ್ಯವಾಸಿಗಳಿಗೆ ಕಾನೂನು ಜಾಗೃತ ಜಾಥಾ ರಾಜ್ಯದಾದ್ಯಂತ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
2016ಕ್ಕೆ ಕಾನೂನು ತಿದ್ದುಪಡಿಯಾಗಿದೆ. ಕಾನೂನು ತಿದ್ದುಪಡಿಯಾಗಿ ಇವತ್ತು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ನಿರ್ದಿಷ್ಟವಾದ ದಾಖಲೆಗಳಿಗೆ ಒತ್ತಾಯಿಸತಕ್ಕದಲ್ಲ ಅಂತ ಹೇಳಿ ಕಾನೂನು ತಿದ್ದುಪಡಿಯಾಗಿದೆ. ಕಾನೂನು ತಿದ್ದುಪಡಿಯಾಗಿ 22 ವರ್ಷಗಳಾದರೂ ನಮ್ಮ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ ಇವತ್ತು ಅದನ್ನು ಇನ್ನೂ ತಿಳುವಳಿಕೆ ಮಾಡಿಕೊಳ್ಳುವ ಸೌಜನ್ಯಗಳಿಲ್ಲ. ಹಾಗಾಗಿ ನಾವು ಜಾಗೃತಿಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಕಾನೂನು ಜಾಗೃತ ಜಾಥಾವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಸುಮಾರು 5 ಲಕ್ಷ ಕರಪತ್ರವನ್ನು ಮುದ್ರಿಸಿದ್ದೇನೆ ಆತ್ಮೀಯ ಸ್ನೇಹಿತರೆ.
ಜಾಥಾವು ಕಾನೂನು ಅಡಿಯಲ್ಲಿ ವೈಯಕ್ತಿಕ ನಿರ್ದಿಷ್ಟ ದಾಖಲಾತಿ ಅವಶ್ಯಕತೆವಿಲ್ಲದಿರುವುದು, ಮಂಜೂರಿಗೆ ಸಾಂದರ್ಭಿಕ ದಾಖಲೆಗಳ ಮಾಹಿತಿ, ಕಾನೂನು ಬಾಹಿರ ಅರ್ಜಿ ತಿರಸ್ಕಾರಕ್ಕೆ ಕಡಿವಾಣ, ಅಸಮರ್ಪಕ ಜಿಪಿಎಸ್ಗೆ ಕಾನೂನು ಪರಿಹಾರ, ಅರಣ್ಯವಾಸಿಗೆ ಕಾನೂನಿನಲ್ಲಿ ಬದುಕುವ ಹಕ್ಕಿನ ಮಾಹಿತಿ ಉದ್ದೇಶದಿಂದ ಹಮ್ಮಿಕೊಂಡು ರಾಜ್ಯದ 16 ಜಿಲ್ಲೆಗಳಲ್ಲಿ ಸುಮಾರು 500ಕ್ಕೂ ಮಿಕ್ಕಿ ಅರಣ್ಯವಾಸಿಗಳ ಕ್ಷೇತ್ರದಲ್ಲಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕಿನ 163 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾನೂನು ಜಾಗೃತ ಜಾಥಾದ ಕಾರ್ಯಕ್ರಮದ ಮೂಲಕ ಅರಣ್ಯವಾಸಿಗಳಿಗೆ ಕಾನೂನು ಜ್ಞಾನ ನೀಡಲು ಪ್ರಯತ್ನಿಸಲಾಗುತ್ತಿದೆ. ಅಲ್ಲದೆ ಈ ಕುರಿತು ಕಾನೂನು ಕರಪತ್ರ ಸಹಿತ ವಿತರಿಸಲಾಗುವುದು ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಮರಾಠಿ ನಾಗೂರು ವಹಿಸಿ ತಾಲೂಕಾದ್ಯಂತ ಕಾನೂನು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
5 ಲಕ್ಷ ಕರಪತ್ರವನ್ನು ಹಚ್ಚಿ ಅರಣ್ಯ ಅತಿಕ್ರಮಣ ಕ್ಷೇತ್ರಕ್ಕೆ ಹೋಗಿ, ಅರಣ್ಯ ಅತಿಕ್ರಮಣ ಮನೆ ಮನೆಗೆ ಹೋಗಿ 3 ತಲೆಮಾರಿನ ದಾಖಲೆಗಳು ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾವು ಜಾಥಾದ ಮೂಲಕ ಸಾರಂಗ ಮಾಡ್ತಾ ಇದ್ದೇವೆ, ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಇದು ಬಹಳ ಮುಖ್ಯವಾಗಿರುವಂತಹ ಅಂಶ. ಅದೇ ರೀತಿ ಕೇಂದ್ರ ಬುಡಕಟ್ಟು ಮಂತ್ರಾಲಯವು ಸಹಿತ ಸೆಪ್ಟೆಂಬರ್ 12, 2014ಕ್ಕೆ ಒಂದು ಆದೇಶವನ್ನು ಮಾಡಿದೆ. ನಿರ್ದಿಷ್ಟವಾದ ದಾಖಲೆಗಳಿಗೆ ಯಾವುದೇ ಒತ್ತಾಯಿಸತಕ್ಕದ್ದಲ್ಲ, ಅದು ಕಾನೂನಡಿಯಲ್ಲಿ ತಪ್ಪು ಅಂತ ಹೇಳಿ 2014ಕ್ಕೆ ಕೇಂದ್ರ ಸರ್ಕಾರದ ಬುಡಕಟ್ಟು ಮಂತ್ರಾಲಯ ಸೆಪ್ಟೆಂಬರ್ 12 ಒಂದು ಆದೇಶ ಮಾಡಿದೆ.
ಸಭೆಯಲ್ಲಿ ಯಾಕೂಬ್ ಸಾಬ್ ಮಿರ್ಜಾನ್, ಸೀತಾರಾಮ್ ನಾಯ್ಕ್, ಮಹೇಂದ್ರ ನಾಯ್ಕ್, ಶಂಕರಗೌಡ, ಪ್ರಕಾಶ್ ನಾಯ್ಕ್ ಕತ್ಗಾಲ್, ರಾಜೀವ್ ಗೌಡ, ಶಾಂತಿ ಆರೇರ್, ಕಮಲಾಕ್ಷಿ ಹಿರೇಗುತ್ತಿ, ಜಗದೀಶ್ ಹರಿಕಾಂತ್ ಹಾಗೂ ಕಾರ್ಯಕ್ರಮ ನಿರೂಪಣೆ ಸಂಚಾಲಕ ರಾಘವೇಂದ್ರ ನಾಯ್ಕ್ ಕವಂಚೂರು ನಿರ್ವಹಿಸಿದರು. Nudisiri news desk, Honnavar.